ಯಾವಾಗ Darshan ದು ಹಿಂಗಾದಾಗ ಅವ್ರ ಹತ್ಯೆ ಆಯಿತು, ಎಲ್ಲ ಏನೇನು ಆಯ್ತಲ್ಲ, ಆವಾಗ ನನ್ನ ನನ್ನ ಮಗಳದ್ದಾಗ್ತೆ, ಜನಗಳು ಬುದ್ಧಿ ಬಂದೈತೆ ಅಂತ. ಓ ಇದಕ್ಕೂ ಕುಡಿದ್ಬಿಟ್ಟು ತಿಕ್ಕಲ್ ನನ್ನ ಮಕ್ಳು ಹೆಂಗೆ ನೆಗೆಟಿವ್ ಕಮೆಂಟ್ ಬರ್ತಾರೆ. ಯಾವ ನನ್ನ ಮಕ್ಕಳು ಇನ್ನು ನೆಗೆಟಿವ್ ಕಮೆಂಟ್ ಮಾಡಲ್ಲ. ಇದರಲ್ಲಿ Darshan ಅರ್ಥ ಆಗಿರ್ಬೋದು, ತುಂಬ ಜನ ಮಾಡಿದವ್ರಿಗೂ ಅರ್ಥ ಆಗುತ್ತೆ. ಇಷ್ಟೊತ್ತಲ್ಲಿ ಏನಾದ್ರು ಲೈವ್ ಬಂದ್ಬಿಟ್ರೆ ಕುಡ್ದು ನನ್ನ ಮಕ್ಳಿಗೆ ಹೆಚ್ಚಾಗ್ಬಿಟ್ಟಿರುತ್ತೆ. ಕೆಲವರು ಯಾಕೆ ಮಾಡ್ಬೇಕವೆಲ್ಲ, ಮುಚ್ಕೊಂಡಿರ್ಬೇಕು. ಮತ್ತೆ Darshan ದಂಗೆ ಆದಾಗ ಎಲ್ಲರೂ ತಪ್ಪ ತಿಳ್ಕೊಂಡು ನಾನು ಫಸ್ಟ್ ಇಮಿಡಿಯೇಟ್ ಆಗ್ತಿದ್ದು ಒಂದು ಟೈಮ್ ಚೆನ್ನಾಗಿದಪ್ಪ, ಒಂದು ತಿಂಗಳಾರು ನೆಮ್ಮದಿಯಾಗಿರ್ಬೋದು, ಯಾರು ಒಂದು ಕಮೆಂಟ್ಸ್ ಇಲ್ಲ. ಇಲ್ಲಾಂದರೆ ವಿಚಿತ್ರವಾಗಿ ಆಗ್ತಾರೆ. ಜಾತಿ ಧರ್ಮಶತ್ರುಗಳಿದ್ದಾವೆ, ಅದಾದಮೇಲೆ ವೃತ್ತಿ ಧರ್ಮಶತ್ರು, ಇವನೇ ತಡ್ಕೊಳಕ್ಕಾಗಲ್ಲ. ಇದ್ರಲ್ಲಿ ಇದ್ರಲ್ಲಿ ಬೇರೆ ಇಡಕ್ಕೆ ಬರ್ತಾರೆ ಮಧ್ಯದಲ್ಲಿ. ಇದು ರಾಂಗ್ ಕಾನ್ಸೆಪ್ಟು.
ಹ್ಮ್ ಗುರುಗಳೇ, ನಿಮ್ಮ ಪರ್ಸನಲ್ ವಿಚಾರದ ಬಗ್ಗೆ ಒಂಚೂರು ಮಾತಾಡೋದಿತ್ತು. ಆರ್ಯ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ಸುದ್ದಿ, ಆರ್ಯವರ್ಧನ್ ಅವರು ಕೋಟಿ ಕಾರ್ ತಗೊಂಡ್ರು, ಪೂಜೆ ಮಾಡಿದ್ರು, ಬಂದ್ರು ಅಂತಂದೆಲ್ಲ ಸುದ್ದಿ. ಬಟ್ ನೀವು ಅದು ನಂದಲ್ಲ ಅಂತ ಹೇಳ್ತಾ ಇದ್ದೀರಾ.
ಇಲ್ಲ, ಅದು ನಂದಲ್ಲ, ನನ್ನ ಕಾರ್ ಪೂಜೆ ಮಾಡ್ಕೊಡಕ್ಕೆ ಹೋಗಿದ್ದು.
ಹ್ಮ್
ಅದು ನೋಡಾದ್ಮೇಲೆ ನನ್ನ ಮಗಳು ಕೇಳಿದ್ಲು, ಅಪ್ಪ ನಿಂಗೆ ಕಾರ್ ತನ ಅಷ್ಟು ಕಾ ಆ ಕಾರ್ ತನ ಕೆಪಾಸಿಟಿ ಇದೆ, ಯಾಕೆ ತಗೊಂಡಿಲ್ಲ ಅಂದ್ಲು ನನ್ನ ಮಗಳು.
ಹ್ಮ್ ಹ್ಮ್
ಅಯ್ಯೋ ಮಗಳೇ, ನಾವೆಲ್ಲೋ ಹೋಯ್ತೀವಿ, ಇರೋದೇ ಸಾಕು ನನ್ನ ಹತ್ರ, ನಾನು ತಿನ್ನೋದೇ ಎರಡು ಕಾರ್ ಇದ್ದಾವೆ, ಅವೇ ಸಾಕು ಅನ್ನಿಸ್ತು ನನಗಂತ.
ಹ್ಮ್ ಹ್ಮ್ ಹ್ಮ್
ಎರಡು ಇದ್ದಾವೆ, ಅವೇ ಸಾಕು, ನೀನು ದೊಡ್ಡವಳಾಗ ಮಗಳೇ, ನಿನಗೋಸ್ಕರ ತಗೋತೀನಿ ಅಂದೆ.
ಓಕೆ.
ನಾನೇನಕ್ಕೆ ಮಾಡಲಿ, ನನಗೇನು ಎಲ್ಲೂ ಹೋಗಲ್ಲ, ನಾನು ಟೆಂಪಲ್ಗೆ ಹೋಗ್ತೀನಿ, ನಾನು ಯಾವುದೇ ಕಂಪ್ನಿಗಳು ಫಂಕ್ಷನ್ಗಳನ್ನ ಯಾವುದೂ ಅಟೆಂಡ್ ಮಾಡಲ್ಲ, ಯಾಕಂದರೆ ಡಿಸ್ಟರ್ಬ್ ಆಗುತ್ತೆ ಬ್ರೈನ್.
ಹ್ಮ್ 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 ಹ್ಮ್
ಅದು ಹಾಗಾಗಿ ಇಲ್ಲ. ನನ್ನ ಕ್ಲೈಂಟ್ಸ್ ತಗೊಂಡ್ರೆ ನಾನು ತಗೊಂಡಷ್ಟೇ ಖುಷಿ ನನಗೆ. ನಾನು ಅವ್ರು ತಗೊಂಡ್ರೆ ಆ ಕಾರಲ್ಲಿ ತಗೊಂಡ್ರೆ ನಾನು ಒಳ್ಳೆ ನಂಬರ ಕೊಟ್ಟೆ ಅದಕ್ಕೆ, ಅದು ನಿಜನೇ ತಗೊಂಡಿರೋದು ನಿಜನೇ, ನಾನಲ್ಲ.
ಹ್ಮ್ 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 ಓಕೆ
ಆದರೆ ಹಾಗಾಗಿ ನನ್ನ ಕ್ಲೈಂಟ್ಸ್ ತಗೊಂಡ್ರೆ ನಾನು ನಂಬರ್ ಕೊಟ್ಟಿದ್ದೀನಿ.
ಓಕೆ ಓಕೆ ಅಂದರೆ ಈಗ ಆ ಕಾರ್ ಮಗಳಿಗೋಸ್ಕರ ಈಗಲೇ ತಗೋಬೇಕು ಅಂತ ಅನಿಸಿಲ್ಲ, ಬಟ್ ಫ್ಯೂಚರಲ್ಲಿ ತಗೋತೀರಾ ಹಾಗಾದ್ರೆ?
ಹಾಂ, ಈ ಅದ್ಯಾವ ದೊಡ್ಡ ವಿಷಯ, ಅದು ಇವತ್ತು ಬೇಕಾದ್ರೂ ತಗೋತೀನಿ, ನನಗೆ ತಗೊಂಡ್ರೆ ನನಗೇನು ಇವತ್ತು ಬೇಕಾದ್ರೂ ತಗೋತೀನಿ, ಅರ್ಧ ಗಂಟೆಲಿ ಬೇಕಾದ್ರೂ ತಗೋತೀನಿ, ಅದೇನು ದೊಡ್ಡ ವಿಷಯ ಏನಿಲ್ಲ.
ಹ್ಮ್ ಓಕೆ ಓಕೆ ಓ ಓಕೆ.
ಶೋರೂಮ್ ಬಾಗಿಲು ಅದಕ್ಕೆಲ್ಲ ರೆಡಿ ಮಾಡಿಬಿಟ್ಟು ಹೋಗಿ ಎತ್ಕೆ ಬರೋ ದೇವ್ರು ನಂಗೆ ಶಕ್ತಿ ಕೊಟ್ಟರೆ.
ಹ್ಮ್
ನಾನು ಏನು ಮಾಡಲಿ, ನನ್ನ ಮಗಳು ಓದ್ತಾವಳೆ, ನಾನು ಕರ್ಕೊಂಡೇನು ಟ್ರಿಪ್ಪ ಮಾಡಲಿ, ಆ ಕಾರಿಂದ ನಾನು ಟ್ರಿಪ್ ಹಾಕಿ ಹೋಗಲಿ.
ಹ್ಮ್ ಹ್ಮ್
ಹಾಗಾಗಿ ನನ್ನ ಮಗಳು ದೊಡ್ಡವಳು ಹೋಗ್ತೀನಿ, ಎಂತೆಂಥ ಕಾರ್ ಬರ್ತಾವೆ ಅವಾಗ ನೋಡೋಣ. ಇನ್ನೂ ನಾಲ್ಕನೇ ಕ್ಲಾಸ್ ನನ್ನ ಮಗಳು.
ಹ್ಮ್ ಹಾಗಾದ್ರೆ ಆರ್ಯವರ್ಧನ್ ಎಷ್ಟು ಕೋಟಿ ಒಡೆಯ?
ನಾನೇನಿಲ್ಲ ಮೇಡಮ್ ಅವ್ರು, ಒಂದು ರೂಪಾಯಿನೂ ಇರಕ್ಕಿಲ್ಲ ನನ್ನ ಜಾಬಲ್ಲಿ. ನಾನು ತಗೊಳೋ ಶಕ್ತಿ ಇದೆ, ತಗೊಳಕ್ಕೆ ಶಕ್ತಿ ಇದೆ.
ಈಗಷ್ಟೇ ಹೇಳಿದ್ರಿ ಈಗ ಅರ್ಧ ಗಂಟೆಲೂ ತಗೊಳ್ತೀನಿ ಕಾರ್ ಅಂತ. ಹ್ಮ್
ನಾನು ಡೈಲಿ ಕೂಲಿ ಕೆಲಸದನ್ನು ಜ್ಯೋತಿಷದಲ್ಲಿ ಡೈಲಿ ಕೂಲಿ ಕೆಲಸ ಮಾಡ್ತೀನಿ. ಹಾಗಾಗಿ ಇವತ್ತಿನ ಕೂಲಿ ಇವತ್ತು ಮಾಡ್ತೀನಿ, ನಾಳೆ ಕೂಲಿ ನಾಳೆ ಮಾಡ್ತೀನಿ. ಇವತ್ತಿನ ಸಂಪಾದನೆ ನಂದು ಅಂತ ನಾನು ಅನ್ನೋದೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್. ನಾನು ಕೂಲಿ ಕೆಲಸ ಮಾಡೋಕ್ಕಿರೋದು ಜ್ಯೋತಿಷ ನಾನು ಕೂಲಿ ಕೆಲಸ ಅಂತಲೇ ತಿಳ್ಕೊಂಡಿರೋದು ಹಂಡ್ರೆಡ್ ಪರ್ಸೆಂಟು. ಹಾಗಾಗಿ ನನ್ನ ಕರ್ತವ್ಯ ಕೆಲಸ ಮಾಡ್ತೀನಿ. ನನ್ನ ಮಗಳಿಗೆ ಬೇಕಾದ್ರೂ ತಗೋತೀನಿ, ನನಗೆ ಬೇಡ.
ಹ್ಮ್
ನನಗೆ ನನಗೆ ನನ್ನ ನನ್ನ ದೇವರು, ನನ್ನ ಬ್ರಹ್ಮ ನನಗೆ ಎಷ್ಟು ಕೊಡ್ತಾನೋ ಅಷ್ಟೇ ನನ್ನ ಸಂಪಾದನೆ, ಎಷ್ಟು ಕೊಡ್ತಾನೋ ಅಷ್ಟೇ ಆಯಸ್ಸು, ನಾನೇನು ಮಾಡೋಕ್ಕಾಗಲ್ಲ. ಹಾಗಾಗಿ ಕಾರ್ ತಗೋಬೋದು, ಅದೇನು ದೊಡ್ಡ ವಿಷಯ ಏನಲ್ಲ, ನಾನು ಅದೇನು ದೊಡ್ಡ ವಿಷಯ ಅಲ್ಲ, ನನಗೆ ಗೊತ್ತಿರೋ ಮಟ್ಟಿಗೆ ದೊಡ್ಡದಲ್ಲ. ನಾನು ಇವತ್ತು ಕೂಲಿ ಕೆಲಸ, ನನ್ನ ಅಕೌಂಟಲ್ಲಿ ನನ್ನ ಜೋಬಲ್ಲಿ ಒಂದು ರೂಪಾಯಿ ದುಡ್ಡಿರಲ್ಲ, ಇವತ್ತು ಇರಲ್ಲ. ಅದೇನೋ ಫೋನ್ಪೇ ಗೂಗಲ್ ಪೇ ಬಂದಿರೋದಕ್ಕೆ ದುಡ್ಡಿದೆ, ಇಲ್ಲ ನಾನು ಅದು ಇರ್ತಾರಲ್ಲ, ಇಸ್ಕೊಂಡು ಯಾರು ತಲಾರು.
ಹ್ಮ್
ಹಾಗೆ ನಾನು ತುಂಬ ನಾನು ಜೋಬಲ್ಲಿ ದುಡ್ಡು ಯೂಸ್ ಮಾಡಲ್ಲ, ಕ್ರೇಜಿಲ್ಲ.
ಹ್ಮ್ ಹ್ಮ್ ಓಕೆ. ಸೊ ಎಲ್ಲವನ್ನೂ ಕೂಡ ಸಂಖ್ಯೆ ಮೇಲೆ ಡಿಪೆಂಡ್ ಆಗೋದು. ನೀವು ಏನೇ ಒಂದು ನೆಕ್ಸ್ಟ್ ಕೆಲಸ ಮಾಡಬೇಕು ಅಂದ್ರೂ ಕೂಡ ನೋಡೇ ಇದು ಮಾಡೋದು.
ಹ್ಞೂ, ಕುಂಡ್ಲಿ ಮೇಲೆ, ಕುಂಡ್ಲಿ ಡೇಟು. ಹೌದು,
ಸೊ ಮನೇಲೂ ಹಿಂಗೇನಾ? ಅಂದರೆ ಈಗ ನೀವು ಮಾಡೋ ಕೆಲಸ ಮಾತ್ರ ನೀವು ಸಂಖ್ಯೆ ಆಧಾರದ ಮೇಲೆ ಅದು ಇದು ಅಂತ ಮಾಡೋದಾ? ನಿಮ್ಮ ಪತ್ನಿ ಮೇಲಾಗಿರ್ಬೋದು, ಮಗಳ ಮೇಲಾಗಿರ್ಬೋದು, ಆ ಸಂಖ್ಯೆ ಎಫೆಕ್ಟ್ ಆಗಬೇಕು ಅಂತ ಅವ್ರಿಗೇನಾದರೂ ರಿಸ್ಟ್ರಿಕ್ಷನ್ಸ್ ಹಾಕಿದ್ದಿದೆಯಾ?
ನನಗೆಲ್ಲ ನಮ್ಮ ಮನೆಯವ್ರಿಗೆ ಅರ್ಥ ಆಗೈತೆ.
ಹ್ಮ್
ನಾನು ಜನರಲ್ಲಾಗಿ ನಾನು ಫೋನಲ್ಲಿ ಮಾತಾಡ್ತಾ ಇರ್ತೀನಿ, ಅತಿ ಹೆಚ್ಚು ತಾರಾ ಮೇಡಮ್ ಅವ್ರು ಮಾತಾಡ್ತಾರೆ ಫೋನಲ್ಲಿ, ಭಾಳ ವಿಶೇಷವಾಗಿ ಎಲ್ಲದನ್ನು ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕಿವಿ ಕೊಟ್ಟು ಕೇಳ್ತಾ ಇರ್ತಾರೆ, ಜನರಲ್ಗೆ ಎಲ್ಲರೂ ಕೇಳ್ತಾರೆ. ಹಾಗಾಗಿ ನನ್ನ ಹೆಂಡ್ತಿಗೆ ಇದು ನಂಬರ್ ಕೆಟ್ಟದ್ದು, ಈ ನಂಬರ್ ಒಳ್ಳೇದಂತ ಗೊತ್ತು.
ಹ್ಮ್
ನನ್ನ ಹೆಂಡ್ತಿಗೆ ಅಷ್ಟೆಲ್ಲ ಜಸ್ಟ್ ಗೊತ್ತಿಲ್ಲ, ನ್ಯೂಮರಾಲಜಿ ಸಖತ್ತಾಗಿ ಹೇಳ್ತಾರೆ, ನನಗಿಂತ ಚೆನ್ನಾಗಿ ಹೇಳ್ತಾರೆ ನಮ್ಮ ವೈಫ್ ನ್ಯೂಮರಾಲಜಿನ, ನನಗಿಂತ ತುಂಬ ಚೆನ್ನಾಗಿ ಹೇಳ್ತಾರೆ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಓಕೆ.
ನನ್ನ ಮಗಳು ನ್ಯೂಮರಾಲಜಿನೂ ಸಖತ್ತಾಗಿ ಈಗಲೇ ಹೇಳ್ತಾಳೆ. ಹಾಗಾಗಿ ನಾನು ನಾನು ಓದ್ದಲೇ ಇಷ್ಟೊಂದು ಹೆಸರನ್ನ ಸಂಪಾದನೆ ಮಾಡಿದ್ದೀನಿ. ಈ ಓದ್ದೆ ನಾನು ಇವತ್ತು ಹೆಬ್ಬೆಟ್ಟು, ನನಗೆ ಜ್ಞಾನ ಬೇರೆ, ವಿದ್ಯೆ ಬೇರೆ, ಜ್ಞಾನ ತುಂಬ ಇದೆ. ನನ್ನ ಮಗಳು ಓದಲಿ, ಇಂಗ್ಲೀಷ್ ಚೆನ್ನಾಗಿ ಮಾತಾಡಲಿ ಅಂತ ಆಸೆ ಇದೆ. ಹಾಗಾಗಿ ಇನ್ನೊಂದು ಎರಡು ವರ್ಷ ಆದಮೇಲೆ ನನ್ನ ಮಗಳ ಕೈಲಿ ನಮ್ಮ ಮಗಳಿಗೆ ಹೇಳ್ಕೊಡ್ತೀನಿ. ಇವಾಗಲೂ ಅವಳು ಹೇಳ್ತಾಳೆ ಒಂದು ಲೆವೆಲ್ಲಿಗೆ, ಅವಳಿಗೆ ಹೇಳ್ಕೊಡ್ತೀನಿ.
ಹ್ಮ್
ಇನ್ನೊಂದು ಎರಡು ವರ್ಷ ಬಿಟ್ಟ ಮೇಲೆ ಒಂದು ದೊಡ್ಡ ಕಂಪ್ನಿ ಮಾಡ್ತೀನಿ, ಆರ್ಯ ಟಾಕ್ ಅಂತ. ಇವಾಗ ಆಸ್ಟ್ರೋ ಟಾಕ್ ಅಂತೆಲ್ಲ ಇದ್ದಾವೆ ಆಸ್ಟ್ರಾಲಜಿಲಿ, ಅದನ್ನು ನೋಡ್ಕೊಳ್ಳೋರಿದ್ದರೆ ಮಾಡಿಕೊಡ್ತೀನಿ. ನನ್ನ ಹತ್ರ ಸಾಕಷ್ಟು ಐಡಿಯಾಗಳಿದ್ದಾವೆ. ನನ್ನ ಜಾಗದಲ್ಲಿ ಬುಧ ತುಂಬ ತಾಂಡವಾಡ್ತಾವನೆ. ನೆಕ್ಸ್ಟ್ ಬುಧ ದಶೆ ಕಮ್ಮಿಂಗ್ ಅಪ್ ಎರಡು ಸಾವಿರದ ಇಪ್ಪತ್ತೈದರ ಮೇಲೆ ದೇಶ ಏನಾಗುತ್ತೆ ಅನ್ನೋ ಒಂದು ಸೆಕೆಂಡಲ್ಲಿ ಪ್ರಿಡಿಕ್ಷನ್ ಮಾಡಿಬಿಡ್ತೀನಿ ಬೇಕು, ಅಷ್ಟು ನಂಬಿಕೆ ಇದೆ. ನಮಗಿರೋ ಬ್ರೈನ್ ಏನಾದ್ರು ಗ್ಯಾಂಬ್ಲಿಂಗ್ ಯೂಸ್ ಮಾಡಿದ್ರೆ ಹೆಂಗಾರು ಹೋಗ್ಬೋದು. ನಾನು ಇವತ್ತವರೆಗೂ ಮಾಡಿಲ್ಲ. ತುಂಬ ಸರಿ ಎನ್ಕ್ವೈರಿ ಮಾಡಿದ್ದೆ, ನನ್ನನ್ನು ಕರ್ಕೊ ಪೊಲೀಸ್, ನಾನು ಕ್ರಿಕೆಟ್ ಆಡ್ತೀರಾ, I P L ಆಡ್ತೀರಾ ಅಂತ. ಹಾಗಾಗಿ ನನ್ನನ್ನು ಕರ್ಕೊ ಕೇಳಿದ್ದಾರೆ, ಈ ಬೇರೆ ಸ್ಟೇಷನಲ್ಲಿ ಕೇಳಿದ್ದಾರೆ, ಗ್ಯಾಂಬ್ಲಿಂಗ್ ಯಾರು ಹೊಟ್ಟೆ ಕಿಚ್ಚಿಗೆ ಹಾಕ್ಕೊಟ್ಟಿರ್ತಾರೆ ಎಲ್ಲ. ಅವೆಲ್ಲ ಅವೆಲ್ಲ ನೋವು ನಾನು ಅನುಭವಿಸಿದ್ವಿ. ಇವತ್ತೇನೋ I P L ಇಷ್ಟು ವರ್ಷ I P ಎಲ್ಲಲ್ಲಿ ಮಾಡಿದ್ದೆ, ಒಂದು ರೂಪಾಯಿ ಯಾರೂ ನನ್ನ ಹತ್ರ ನಂಗೆ ದುಡ್ಡು ಕೊಟ್ಟಿಲ್ಲ. ಎಲ್ಲ ಚಾನಲ್ ನಾನು ಫ್ರೀ ಮಾಡಿಬಿಟ್ಟು ಬಂದೀನಿ. ಹೋಗಿ ಬರೋ ಡೀಸೆಲ್ ದುಡ್ಡು ನಂದೇನೆ, ನನ್ನ ಸಂಬಳ ನಮ್ಮ ಡ್ರೈವರ್ ಸಂಬಳ ನಂದೇ ಆಗೈತೆ ಇವತ್ತರೆಗೂ. ಯಾವ ಚಾನಲು ನನಗೆ ಹತ್ತು ರೂಪಾಯಿ ಕೊಟ್ಟಿಲ್ಲ ಇವತ್ತರೆಗೂ. ಹಾಗಾಗಿ ನಾನು ಹತ್ತು ರೂಪಾಯಿ ಕೇಳಿಲ್ಲ. ಹಾಗಾಗಿ ನಾವೇ ಇನ್ನೂ ಖರ್ಚು ಮಾಡಿದ್ವಿ. ಹಾಗಾಗಿ ನಾನು ಇವತ್ತು ಸಂಪಾದನೆ ಮಾಡೋದು ನಂದಲ್ಲ ದುಡ್ಡು ಅಂತೀನಿ. ನಾಳೆ ನನ್ನ ಕೆಲಸ ಇದೆ, ಕೆಲಸ ಮಾಡ್ತೀನಿ. ಸರ್ಕಾರ ದುಡ್ಡು ಅಂತ ಮಾಡೋದಕ್ಕೆ ಕೆಲಸ ಮಾಡ್ತೀನಿ. ಅಕ್ಕಿ ಒಬ್ಬರೇ ಅಕ್ಕಿ ಇಸ್ಕೊಬೇಕು, ಅಕ್ಕಿ ಇಸ್ಕೊನು ಅಷ್ಟೇ. ದುಡ್ಡು ಇಸ್ಕೊಳ್ಳಿ ದುಡ್ಡು ಇಸ್ಕೊತಿದ್ದೀವಿ ಅಷ್ಟೇ.
ಹ್ಮ್
ನನಗೆ ಒಟ್ಟು ಡೈಲಿ ಕೂಲಿ ಕೆಲಸ ಜ್ಯೋತಿಷ್ಯ. ನಾನು ಡೈಲಿ ಕೂಲಿ ಕೆಲಸ ಮಾಡ್ತೀನಿ, ಹ್ಯಾಪಿಯಾಗಿರ್ತೀನಿ.
ಹ್ಮ್ ಹ್ಮ್
ನನಗೂ ರಿಟೈರ್ಡ್ ಆಗಬೇಕು ಅಂತ ಆಸೆ ಇದೆ, ನೋಡಬೇಕು.
ಅಂದರೆ ಈ ನಿಮ್ಮ ಜವಾಬ್ದಾರಿನ ಮಗಳ ಮೇಲೆ ಹಾಕಬೇಕು ಅಂತನಾ?
ಏ ಇಲ್ಲ ಇಲ್ಲ, ಯಾಕಂದರೆ ನನಗೆ ತುಂಬ ದೊಡ್ಡ ಆಸೆ ಇತ್ತು, ದೊಡ್ಡ ಒಂದು ಕಂಪ್ನಿ ಥರ ಮಾಡ್ಬೇಕಂತ.
ಯಾವಾಗ ನಾನು ಕ್ಲಾಸ್ ಮಾಡಿದಾಗ ನಮ್ಮನ್ನು ಅಟ್ಯಾಕ್ ಮಾಡಿದರು, ಆವಾಗ ಗೊತ್ತಾಯ್ತು is very danger ಅಂತ. ಹಾಗಾಗಿ ನನ್ನ ಮಗಳಿಗೆಲ್ಲ ಹೇಳ್ಕೊಡ್ಬೇಕು ಅಂತ ಆಸೆ ಇದೆ, ಇದನ್ನು ವೃತ್ತಿ ಮಾಡ್ಬೇಕಂತ ಹಿಂದೆ ಗೊತ್ತು ಹಿಂದೆ ಗೊತ್ತಿಲ್ಲದಲ್ಲೇ ಆಸೆ ಇತ್ತು. ನಮ್ಮಲ್ಲೆಲ್ಲ ಕಂಪ್ಲೇಂಟ್ ಆದಾಗ ಇದು ಬೇಡ ಅನ್ನಿಸ್ತು, ಈ ಲೈನು ಬೇಡ, ನಮಗೆ ಕ್ಲೋಸ್ ಆಗಲಿ ಅಂತ. ಇವಾಗ ನಾವೇ ಫೇಸ್ಬುಕ್ಕಲ್ಲಿ ನಿಮ್ಮ ಹತ್ರ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ದಿವಸ ನನಗೂ ಮಗಳು ಅನ್ನೋದು ಆಸೆ ಇರಲ್ವ, ಹನ್ನೊಂದು ವರ್ಷದ ಮೇಲೆ ಮಗು ಆಗೈತೆ. ನನ್ನ ಮಗಳನ್ನ ನೀವು ನೋಡಿದ್ದೆ ಬಿಗ್ ಬಾಸಲ್ಲಿ, ನಮ್ಮ ಫ್ಯಾಮಿಲಿ ನಾವೆಲ್ಲರಿಗೂ ನಾವು ಬಂದವರಲ್ಲ, ನಮ್ಮ ಮಿಸ್ಸಸ್ ಇವತ್ತು ಬರಲ್ಲ. ಹಾಗಾಗಿ ಇವಾಗ ಒಂದು ದೊಡ್ಡ ಕಾರ್ಯಕ್ರಮ ಒಂದು ಚಾನಲ್ ಕರೆದಿತ್ತೆ ಡ್ಯಾನ್ಸ್ ಕಾರ್ಯಕ್ರಮಕ್ಕೆ. ನನ್ನ ಹೆಂಡ್ತಿ ಒಳ್ಳೆ ನಮ್ಗೆ ಕರಿಬೇಡಿ ಅಂತ ಹೇಳ್ಬಿಟ್ಟಾರೆ ಹಂಡ್ರೆಡ್ ಪರ್ಸೆಂಟು. ಮುಂಚೆ ಗೊತ್ತಲ್ಲ ವಾದ ಮಾಡುವೆ ನಾನು. ಇವಾಗ ನಾನು ನನ್ನ ಹೆಂಡ್ತಿ ಅದು ಬೇಡ ಅಂದರೆ ಬೇಡ ಅಂತೀನಿ, ನಿನಗೆ ಇಷ್ಟ ಇದ್ದರೆ ಬಾರಮ್ಮ, ಇಲ್ಲಾಂದ್ರೆ ಬಿಡಮ್ಮ, ನಾನೇನು ಚೆನ್ನಾಗಿರ್ಬೇಕು, ಜನಕ್ಕೋಸ್ಕರ ನಾವು ಚೆನ್ನಾಗಿರೋಕೆ ಹೋಗ್ಬಾರ್ದು. ಅದ್ರ ಹಂಗೆ ಕಾನ್ಸೆಪ್ಟು. ನನ್ನ ಹೆಂಡ್ತಿ ನಾನು ತುಂಬ ಚೆನ್ನಾಗಿದೆ, ತುಂಬ ತುಂಬ ಪ್ರೀತಿ ಮಾಡ್ತೀನಿ ನನ್ನ ಹೆಂಡ್ತಿನ, ತುಂಬ ಚೆನ್ನಾಗಿ ನೋಡ್ಕೊತೀನಿ, ತಂದೆ ಥರ ನೋಡ್ಕೊತೀನಿ ನನ್ನ ಹೆಂಡ್ತಿನ. ನನ್ನ ಹೆಂಡ್ತಿ ಯಾವಾಗಲೂ ಹೇಳ್ತಾನೆ ನಮ್ಮ ಅಪ್ಪನ ಥರ ನೋಡ್ಕೊತೀನಿ ಅಂತ, ಅವ್ರ ಅಪ್ಪನಾಗ ನೋಡ್ಕೊಳಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊತೀನಿ. ನಮ್ಮ ಅತ್ತೆ ನಮ್ಮವನು ಅಷ್ಟೇ ಚೆನ್ನಾಗಿ ನೋಡ್ಕೊತೀನಿ ನಾನು. ನನಗೆ ಹೆಂಗಂದರೆ ನನ್ನ ಜೊತೆ ಇರೋರೆಲ್ಲ ನಾನು ಚೆನ್ನಾಗಿ ನೋಡ್ಕೊತೀನಿ, ನನಗೆ ಮೋಸ ಮಾಡೋರು ನಾನೇನು ಮಾಡೋಕ್ಕಾಗಲ್ಲ. Darshan ವಿಚಾರ ಆದಮೇಲೆ ಫೇಸ್ಬುಕ್ಕಲ್ಲಿ ನಾನು ಭಾಳ ಹಿಂದೆ ಫೋಟೋ ಹಾಕ್ಬೇಕು ಅಂತ ಆಸೆ ಆಗೋದು ನನಗೆ, ನನ್ನ ಮಗಳದ್ದು ಫೋಟೋ ಎಲ್ಲ ಹಾಕ್ಬೇಕು, ನೋಡಿ ನೋಡಬೇಕು ಅಂತ ಆಸೆ ಆಗೋದು. ಹಾಕೋಕ್ಕಾಗ್ತಾಯಿರಲಿಲ್ಲ. ತುಂಬ ಕೆಟ್ಟ ಜನ ನೆಗೆಟಿವ್ ಕಮೆಂಟ್ ಬರೆಯೋರು, ಇಷ್ಟ ಬಂದಂಗೆಲ್ಲ ಬಾಯಿಗೆ ಬಂದಂಗೆ ಬರೆಯೋರು, ತುಂಬ ನೋವಿರೋದು. ನನ್ನ ಮಗಳದೊಂದು ಫೋಟೋ ಹಾಕೋಕ್ಕಾಗಲ್ಲ, ಅದಕ್ಕೊಂದು ಎರಡು ಜನ ನೆಗೆಟಿವ್ ಕಮೆಂಟ್ ಬರೀತಾರೆ. ಫ್ಯಾಮಿಲಿ ಹೆಂಡ್ತಿ ಫೋಟೋ ಹಾಕೋಕ್ಕಾಗಲ್ಲ, ತುಂಬ ನೋವಿತ್ತು, ಇದು ಸಿಕ್ಕಾಪಟ್ಟೆ ನೋವಿತ್ತು. ನನಗೆ ಹೇಳ್ಕೊತ ಇದ್ದೀನಿ ಇವತ್ತು ಹೃದಯಪೂರ್ವಕ. ಅದೇ ಥರ ಧೋನಿ ಬಗ್ಗೆನೂ, ಧೋನಿ ಮಗಳ ಬಗ್ಗೆ ಅವರ ನೆಗೆಟಿವ್ ಬರ್ದಿದ್ದು, ಧೋನಿ ಹೆಂಡ್ತಿ ಕಂಪ್ಲೇಂಟ್ ಕೊಟ್ಟು ಒಳಗಡೆ ಹಾಕಿದ್ರು. ನಮ್ಗೆ ಅಷ್ಟು ಪವರ್ ಇರಲ್ಲ, ಯಾಕಂದರೆ ಒಬ್ಬರೇ ಅಷ್ಟೆಲ್ಲ ಜನ ಅಷ್ಟೊಂದು ಮಾತು ಕೇಳಲ್ಲ. ಯಾವಾಗ Darshan ದು ಹಿಂಗಾದಾಗ ಅವ್ರ ಹತ್ಯೆ ಆಯಿತು, ಎಲ್ಲ ಏನೇನು ಆಯ್ತಲ್ಲ, ಆವಾಗ ನನ್ನ ಮಗಳದ್ದು ಹಾಕ್ತೆ, ಜನಗಳು ಬುದ್ಧಿ ಬಂದೈತೆ ಅಂತ. ಏನು ಹೇಳಿ, ನಮ್ಮ ಸುದ್ದಿ ಬರೋಕ್ಕಲ್ಲ, ನಮ್ಮ ಸುದ್ದಿ ಯಾರು ಬರಲ್ಲ, ನನ್ನ ಮಗಳದ್ದು ಫೋಟೋ ಹಾಕು. ಇವತ್ತು ನನ್ನ ಮಗಳನ್ನ ಫೇಸ್ಬುಕ್ಕಲ್ಲಿ ನಾನು ಇದು ಹಾಕಿದ್ದೀನಿ, ಮೇನ್ ಫೋಟೋಗೆ ಹಾಕಿದ್ದೀನಿ, ಯಾವತ್ತೂ ಹಾಕಿಲ್ಲ. ಇಷ್ಟು ವರ್ಷ ನಾನು ಇದನ್ನು ಒಂದು ಸಲೂ ಹಾಕಿಲ್ಲ. ಇವಾಗ ಹಾಕಿರೋದು ಕಾರಣ, ನನ್ನ ಲೈಫಲ್ಲಿ Darshan ದಂಗೆ ಆದಮೇಲೆ ಯಾರು ಯಾರ ಸುದ್ದಿಗೂ ಫೇಸ್ಬುಕ್ ಕಮೆಂಟ್ಸ್ಗಳು ಮಾಡಲ್ಲ, ನಾನು ಮಾಡಿಬಿಡಿ ಅಂತ ಹೇಳಿದ್ದೆ. ನೋಡಿ ಇವಾಗ ನನ್ನ ಮಗಳದು ಈ ಫೋಟೋ ಹಾಕಿದ್ದೀನಿ, ಮೇನ್ ಫೋಟೋ ಹಾಕಿದ್ದೀನಿ, ಇದು ನನ್ನ ಹೊಸ ಮನೆ ಫೋಟೋ, ಹಂಡ್ರೆಡ್ ಪರ್ಸೆಂಟು ಮುದ್ದಾಗಿರೋದು. ಇವಾಗಲೇ ಫಸ್ಟ್ ಹಾಕಿದ್ದು. ಇದಕ್ಕೂ ಕುಡಿದ್ಬಿಟ್ಟು ತಿಕ್ಕಲ್ ನನ್ನ ಮಕ್ಳು ಹೆಂಗೆ ನೆಗೆಟಿವ್ ಕಮೆಂಟ್ ಬರ್ತಾರೆ. ಇವ್ರು I P L ನಾವೇನೇ ಹೇಳ್ತೀವಿ, ನಮಗೇನೋ ಕ್ರಿಕೆಟಲ್ಲಿ ಕಾಮೆಂಟ್ರಿ ಮಾಡ್ತೀವಿ, ಅವ್ರು ಸೋತೋಗ್ಬಿಟ್ರೆ ನಾವೇನು. ಅದರಿಂದ ತುಂಬ ತುಂಬ ನೆಗೆಟಿವ್ ಕಮೆಂಟ್ಸು, ತುಂಬ ನೋವನ್ನೆಲ್ಲ ನಾವು ನೋಡಿದ್ದೀವಿ. ಹಾಗಾಗಿ ತುಂಬ ತಪ್ಪು. Darshan ನಂಗೆ ಆದಮೇಲೆ ನಾನು ಫೇಸ್ಬುಕ್ಗೆ ಹಾಕಿರೋದು ನನ್ನ ಮಗಳದು. ಇನ್ನು ಯಾರು ಕ ಖಂಡಿತಲೂ ಒಂದು ಸೈಡ್ Darshan ಕೆಟ್ಟವನಂತ ನೋಡ್ತಾವ್ರೆ, ನೆಗೆಟಿವ್ ಕಮೆಂಟ್ಸ್ ಮಾಡೋದ್ರಿಂದ ತಾನೇ ಅದಾಗಿತ್ತು. ಅವರು ಇವಾಗ ನೀವು ಫೇಸ್ಬುಕ್ಕಲ್ಲಿ ಇದ್ದೀರಾ, ಇನ್ಸ್ಟಾಗ್ರಾಮಲ್ಲಿ ಇದ್ದೀರಾ, ಏನು ಇಷ್ಟ ಬಂದಂಗೆ ಕಮೆಂಟ್ ಹಾಕ್ತಾರೆ. ಏನು ಬುದ್ಧಿ ಬೇಡ ಅವ್ರಿಗೆಲ್ಲವ. ಫೇಕ್ ಐಡಿಲೆಲ್ಲ ತುಂಬ ಮಾಡ್ತಾರೆ. ಯಾಕೆ ಮಾಡ್ತೀರಾ? ಈ ತಪ್ಪು, ಈ ತಪ್ಪನ್ನು ಇದನ್ನು ನಾವು ಹೇಳೋಕೆ ಹೋದ್ರೆ ನಾವು ಕೆಟ್ಟವ್ರು ಆಗ್ತೀವಿ. ಇದನ್ನು ನಾವು ಹೇಳಿದರೆ ಓ ಇಂಥ ಟೈಮಲ್ಲಿ ಹಿಂಗೆ ಹೇಳ್ಬಿಟ್ರು, ಕರಿಕರಣ ಇಲ್ಲ ಅವ್ರಿಗೆ ಅಂತಾರೆ. ಇದರಲ್ಲಿ ಜಾತಿ ಧರ್ಮನೆಲ್ಲ ಅಳವಡಿಸ್ಬಿಡ್ತಾರೆ. ಈ ರಾಂಗ್ ಕಾನ್ಸೆಪ್ಟು. ಜಾತಿ ಏನು ಮಾಡೋಕ್ಕೆ ಬಂದಿರುತ್ತೆ, ಧರ್ಮ ಏನು ಮಾಡೋಕ್ಕೆ ಬಂದಿರುತ್ತೆ. ಇವಾಗ ನನ್ನ ಮಗಳಿಗೆ ಆಲೆ ಹಬ್ಬಿದ ಅಂತ ಹೆಸರಿಟ್ಟಿದ್ದೀನಿ ನಾನು. ಹಂಗಾರೆ ಗೌಡ್ರು, ಆಲೆ ಗೌಡ್ರು ಅಂತ ಇಡ್ಬೋದಾಗಿತ್ತಲ್ಲ. ನನ್ನ ಪಕ್ಕ ಲೋಕಲ್ ಗೌಡ್ರಪ್ಪ, ಹಾಸನದ ಗೌಡ್ರು. ಎಲ್ಲಿ ನಾನು ನನ್ನ ಮಗಳದನ್ನು ಇಟ್ಟು ಹಾಕಿದ್ದೀನಿ. ಒಂದು ಫ್ಯಾಮಿಲಿ ಫೋಟೋ ನಾವು ಲೈವ್ ಮಾಡೋಕ್ಕಾಗಲ್ಲ ಫೇಸ್ಬುಕ್ಕಲ್ಲಿ, ಗೊತ್ತಾ? ಇಷ್ಟೊಂದು ಆಗೈತೆ. ಇದನ್ನೆಲ್ಲ ಯಾರಿಗೆ ಹೇಳೋಣ ಈ ನೋವನ್ನ? ನಾವೇನು ಬೆಳೆನೇ ಬೇಡದ್ವಾ? ಏನು ಇವ್ರು ಇವರಿಂದ ನಾವು ಬದುಕಿದ್ದೀವ? ನನ್ನ ಜ್ಞಾನಕ್ಕೆ ನಾನು ಸಂಪಾದನೆ ಮಾಡ್ತೀನಿ ಸ್ವಾಮಿ. ಇವತ್ತು ಹತ್ತು ರೂಪಾಯಿ ಕೊಡೋರು ಟೀ ಕುಡಿದ್ರು ಟ್ಯಾಕ್ಸ್ ಕಟ್ಟಬೇಕು ಅಂತ ಕಾಲದಲ್ಲಿದ್ದೀವಿ. ಇವಾಗ ನಾವೆಲ್ಲ ಹೋಗಿ ನಾರ್ಮಲ್ ಹೋಟ್ಲಲ್ಲಿ ಕಾಫಿ ಕುಡಿಯೋಕ್ಕಾಗುತ್ತಾ? ನಾರ್ಮಲ್ ಟೀ ಅಂಗಡಿಯಲ್ಲಿ ನಿಂತ್ಕೊಳಕ್ಕಾಗುತ್ತಾ? ಬೆಂಗಳೂರಿಗೆ ಕಾಸ್ಟ್ ಎಷ್ಟು ಹೋಟ್ಲೇ ನಾವು ನಿಂತ್ಕೋಬೇಕು ಕಾಫಿ ಕುಡಿಬೇಕು ಅಂದ್ರೆ. ಅರ್ಥ ಆಯ್ತಾ? ಕಾಫಿ ಕೊಡೋದು ಮುಖ್ಯ ಅಲ್ಲ, ಅವ್ರಿಗೆ ಎಷ್ಟು ಟಿಪ್ಸ್ ಕೊಡಬೇಕು ಅದು ನಮ್ಮ ಧರ್ಮ. ಇವಾಗ ನಾಳೆ ನಾವು ವಿ I P ಆಗಿ ಹೋಗಿ ಕುಡಿದ್ರೆ ಅವ್ನು ಕಾಫಿನೇ ತಂದು ಕೊಡಕ್ಕಲ್ಲ, ಯಾವ್ದು ಹತ್ತು ರೂಪಾಯಿ ಕೊಡಕ್ಕೆ ಬಾಗುರು ಸುಮ್ಮನೆ ದೊಡ್ಡ ಹೆಸ್ಗೆ ಅಂತಾರೆ. ಅವ್ರಿಗೆ ಗೊತ್ತಿರಕ್ಕಲ್ಲ ಹತ್ತು ರೂಪಾಯಿ ಕಾಫಿ ಬೆಂಗಳೂರಲ್ಲಿದೆ, ಎಂಟರಲ್ಲಿ ಐವತ್ತೈದು ರೂಪಾಯಿ ಕಾಫಿನೂ ಇದೆ. ಹತ್ತು ರೂಪಾಯಿಗೂ ಐವತ್ತೈದು ರೂಪಾಯಿ ಕಾಫಿ ವ್ಯತ್ಯಾಸ ಇರಲ್ವಾ? ಈ ಸ್ಟ್ರಾಂಗ್ ಕಾನ್ಸೆಪ್ಟ್ ಇವರೆಲ್ಲರೂ ಕೂಡ ತುಂಬ ತುಂಬ ದೊಡ್ಡ ರಾಂಗ್ ಕಾನ್ಸೆಪ್ಟು. Darshan ಆಗಿದ ತಕ್ಷಣ ಇಮ್ಮಿಡಿಯೇಟ್ಲಿ ನನ್ನ ಫೇಸ್ಬುಕ್ಕಲ್ಲಿ ನನ್ನ ಮಗಳದ್ದು ಫೋಟೋ ಹಾಕ್ತೆ, ಅಪ್ಪ ಇನ್ನು ಯಾರು ಯಾವ ನನ್ನ ಮಕ್ಕಳು ಕೂಡ ಇನ್ನು ಕಮೆಂಟ್ ಮಾಡಲ್ಲ ಅಂತ ಹಾಕಿದ್ದು. ಯಾವ ನನ್ನ ಮಕ್ಕಳು ಇನ್ನು ನೆಗೆಟಿವ್ ಕಮೆಂಟ್ ಮಾಡಲ್ಲ. ಇದರಲ್ಲಿ ದರ್ಶನರಿಗೂ ಅರ್ಥ ಆಗಿರ್ಬೋದು, ತುಂಬ ಜನ ಮಾಡಿದವ್ರಿಗೂ ಅರ್ಥ ಆಗುತ್ತೆ. ಇನ್ನು ಮುಂದೆ ಯಾಕೆ ಮಾಡ್ತೀರಾ? ಯಾವ್ಯಾವ ಬಗ್ಗೆನೇ ಆಗಲಿ ಮಾಡಬೇಡಿ. ನೀವು ಯಾರೋ ಒಬ್ಬ ಫೇಸ್ಬುಕ್ಕನ್ನು ಇವತ್ತು ಬಿಗ್ನೆಸ್ಸಾಗಿ ಬಳಸ್ತಿರ್ತಾರೆ ಮೇಡಮ್ ಅವರೇ. ಇವತ್ತು ಮಾಧ್ಯಮದಲ್ಲೇ ಬರೋಕ್ಕಾಗಲ್ಲ. ಇವಾಗ ಅಸ್ಟ್ರಾಲಜಿ ನಾವು ಫೇಸ್ಬುಕ್ಕಲ್ಲಿ ಹೇಳ್ತೀವಿ. ಅವ್ರು ಸುಮ್ಮನೆ ಕುತ್ಕೊಂಡು ಏನು ಮಾಡ್ತಾರೆ, ನಾವು ಯಾವುದೋ ಒಂದು ಲೇಡೀಸ್ ಫೇಸ್ಬುಕ್ಕಲ್ಲಿ ಇವು ಬರ್ತಾರೆ, ಅವಳು ಚೆನ್ನಾಗಿಳು ಅಂತ ಜಾಸ್ತಿ ಮಾತಾಡ್ತಾನೆ ಅಂತಾರೆ. ಅವ್ರು ನನ್ನ ತಂಗಿ ಸ್ಥಾನದಲ್ಲೋ, ಅಕ್ಕನ ಸ್ಥಾನದಲ್ಲೋ, ಅಣ್ಣನ ಸ್ಥಾನದಲ್ಲೋ, ಸಂಬಂಧ ಸ್ಥಾನದಲ್ಲೋ, ಇದು ಯಾವುದೂ ಅಲ್ಲ. ಅವ್ರು ಕಷ್ಟದಲ್ಲಿ ಕೇಳ್ತಾ ಇರ್ತಾರೆ. ಇಷ್ಟೊತ್ತಿನಲ್ಲಿ ಏನಾದ್ರು ಲೈವ್ ಬಂದ್ಬಿಟ್ರೆ ಕುಡ್ದು ನನ್ನ ಮಕ್ಳಿಗೆ ಹೆಚ್ಚಾಗ್ಬಿಟ್ಟಿರುತ್ತೆ. ತಿರ್ಗಾ ಮುಚ್ಚಿಗೆ ಹಾಕಲ್ಲ ಅವರು. ಯಾಕೆ ಮಾಡ್ಬೇಕವಲ್ಲ, ಮುಚ್ಕೊಂಡಿರ್ಬೇಕು. ಏನು ಇವ್ರ ಹೆಂಡತಿ ಮಕ್ಳು ಇರಲ್ವಾ? ಅಸಹ್ಯವಾಗಿದೆ ಇದು ರಾಂಗ್ ಕಾನ್ಸೆಪ್ಟು. ದಯವಿಟ್ಟು ಪೇ ನೆಗೆಟಿವ್ ಕಮೆಂಟ್ಸ್ ಮಾಡೋರಿಗೆ ನಾನು ನಿಜವಾಗ್ಲೂ ಹೇಳ್ತೇನೆ ಕೇಳಿ, ನಿಮ್ಮ ನಿಮ್ಮನ್ನು ನಾವು ತಿದ್ದ ಗ್ರಹಗಳಂಗೆ ಯಾಕೆ ಮಾಡ್ತೀರಾ? ಮಾಡಬೇಡಿ. ನರೇಂದ್ರ ಮೋದಿ ಮೇಲೆಲ್ಲ ನೆಗೆಟಿವ್ ಮಾಡಿರ್ತಾರೆ ಸರ್. ಎಲ್ಲದನ್ನು ಫೇಸ್ಬುಕ್ ಕಾನೂನು ಕೈ ತನಕ್ಕಾಗತ್ತಾ? ಈ ರಾಂಗ್ ಕಾನ್ಸೆಪ್ಟ್. ಎಲ್ಲನೂ ಸರ್ಕಾರ ಅದನ್ನು ಬ್ಲಾಕ್ ಮಾಡಬೇಕು. ಫೇಸ್ಬುಕ್ ಕಮೆಂಟನ್ನು ಬೇಡಪ್ಪ ಅಂತ ಸರ್ಕಾರ ರೂಲ್ಸ್ ಮಾಡಿ ತೆಗೆದುಬಿಡಿ, ನೀವು ಪ್ರೋಗ್ರಾಮ್ ಮಾಡ್ಕೊಳ್ಳಿ ಅನ್ಬೋದು. ಇವಾಗ ಏನು ಜನಕ್ಕೆ ಕೈ ಕೊಟ್ಟಂಗಿದೆ ಹಂಡ್ರೆಡ್ ಪರ್ಸೆಂಟ್. ಹಾಗಾಗಿ ಈ ಸ್ಟ್ರಾಂಗ್ ಕಾನ್ಸೆಪ್ಟು. ಬಾಗಿಲ್ದಲ್ಲೇ ಮನೆ ಇರೋಕ್ಕಾಗಲ್ಲ ಇವತ್ತು, ಹಂಗಿದೆ. ಏನೇ ನಾವು ಸರ್ಕಾರ ಟ್ಯಾಕ್ಸ್ ಕಟ್ಬೋದು, ಏನೇ ಗೌರ್ಮೆಂಟ್ ಪೊಲೀಸ್ ಆಫೀಸರ್, ನಮ್ಮ ಬಾಗಿಲಲ್ಲಿ ಇರೋಕ್ಕಾಗುತ್ತಾ? ಕಳ್ತನ ಆಗುತ್ತೆ. ಹಂಗೆ ನಿಮ್ಗೇನಾದ್ರು ತಪ್ಪು ಅನ್ನಿಸ್ತಾ ನಾನು ಹೇಳಿದ್ದು ನೆಗೆಟಿವ್ ಕಮೆಂಟ್ಸ್ ಮಾಡೋರ ಬಗ್ಗೆ? ಇವಾಗ ನನ್ನ ಮಗಳದ್ದು ಫೋಟೋ ಹಾಕಿನಿ ಅದಕ್ಕೆ ಸತ್ತರ ದರ್ಶನದಂಗೆ ಆದಾಗ ಎಲ್ಲರೂ ತಪ್ಪಾಗಿ ತಿಳ್ಕೊಂಡು ನಾನು ಫಸ್ಟ್ ಇಮಿಡಿಯೇಟ್ ಆಗ್ತಿದ್ದು.
ಇಲ್ಲ ಇಲ್ಲ.
ಒಂದು ಟೈಮ್ ಚೆನ್ನಾಗಿದಪ್ಪ, ಒಂದು ತಿಂಗಳಾರು ನೆಮ್ಮದಿಯಾಗಿರ್ಬೋದು, ಯಾರು ಒಂದು ಕಮೆಂಟ್ಸ್ ಇಲ್ಲ. ಇಲ್ಲಾಂದರೆ ವಿಚಿತ್ರವಾಗಿ ಆಗ್ತಾರೆ ಜನ, ನನಗದು ಗೊತ್ತಿಲ್ಲ.
ಹ್ಮ್
ಇದಾದ್ಮೇಲೆ ಕಮೆಂಟ್ಸ್, ನೆಗೆಟಿವ್ ಕಮೆಂಟ್ಸ್ಗಳೆಲ್ಲ ಕಮ್ಮಿ ಆಗಿದೆ. ಎಲ್ಲೋ ವೈಯಕ್ತಿಕವಾಗಿ ದರ್ಶನನ ಬೈತಿರೋ ಜಾಗದಲ್ಲಿ ಅವ್ರಿಗೆ ಆಪೋಸಿಟಾಗಿ ಬೈತಾ ಇದ್ದಾರೆ, ಇದು ಸಹಜವಾಗಿದೆ.
ಹ್ಮ್ ಹ್ಮ್
ಅವರೆಲ್ಲರೂ ಬೈಯೋದ್ರಿಂದ ಬೈತಾವ್ರೆ. ಅದು ಬಿಟ್ಟರೆ ತುಂಬ ಜನಕ್ಕೆ ನಾವು ಮಾಡಬಾರ್ದು ಅಂತ ಅನಿಸುತ್ತೆ.
ಹ್ಮ್
ನಮಗೆ ನಮ್ಗೆ ಯಾಕೆ ಬೇಕು ಕಮೆಂಟ್ಸ್ಗಳು ಬೇಡ, ಏನು ಬೇಡ ಅಂತ ಅನಿಸೋದು. ಇದರಿಂದ ಇದಕ್ಕೊಂದು ಹೊಸ ಹೊಸದೊಂದು ಅಲೆ ಹೋಗಿತ್ತು, ಅದನ್ನು ಯಾರೂ ತಗೋತಾ ಇಲ್ಲ. ಹೊಸ ಹೊಸ ಇವಾಗ ನಾವೆಲ್ಲ ಮಾಡಿದ್ರೆ ನಮ್ಮನ್ನೆಲ್ಲ ಏನೇನೋ ಆಗ್ಬಿಟ್ಟಿರೋದು.
ಹ್ಮ್
Darshan ಅಂತವ್ರು ಮಾಡಿರೋದ್ರಿಂದ ತುಂಬ ಜನಕ್ಕೆ ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ನಲ್ಲಿ ಹೌದು ಅವ್ರವ್ರ ಪರ್ಸ್ನಲ್. ಇವಾಗ ನನ್ನ ನನ್ನ ಫ್ರೆಂಡ್ ಸರ್ಕಲ್ಗೋಸ್ಕರ ಇರ್ತೀನಿ, ನನ್ನ ಪರಿಚಯದವ್ರಿಗೆ ಇರ್ತೀನಿ, ಮೂರನೇ ವ್ಯಕ್ತಿ ಯಾಕೆ ಅದಕ್ಕೆ ಬರಬೇಕು ಏನು ಹೇಳಿ?
ಹೌದು.
ಇವಾಗ ನನ್ನ ಫ್ರೆಂಡ್ಸ್ ನೀವು ನಾನು ರೆಗ್ಯುಲರ್ ನೋಡ್ತಾ ಇರ್ತೀರ, ನನ್ನ ಫಾಲೋವರ್ಸ್ ನೋಡ್ತೀನಿ, ಇವ್ನು ಯಾರೋ ಬಂದ್ಬಿಟ್ಟು ಬೇಡದ್ರಲ್ಲಿ ಹಾಕ್ಬಿಟ್ಟು ಹೋಗ್ಬಿಟ್ರೆ ಇಲ್ಲೇನೆ ನಮ್ಮ ನಮ್ಮ ಹಿಂದೂಲೇ ಹಿಂದೂ ಧರ್ಮ, ಆ ಧರ್ಮ, ಈ ಧರ್ಮ ಅಂತ ಶತ್ರುಗಳಿದ್ದಾವೆ. ಅದಾದಮೇಲೆ ಜಾತಿ ಧರ್ಮ ಶತ್ರುಗಳಿದ್ದಾವೆ, ಅದಾದಮೇಲೆ ವೃತ್ತಿ ಧರ್ಮ ಶತ್ರು. ಇವನೇ ತಡ್ಕೊಳಕ್ಕಾಗಲ್ಲ, ಇದ್ರಲ್ಲಿ ಇದ್ರಲ್ಲಿ ಬೇರೆ ಇಡಕ್ಕೆ ಬರ್ತಾರೆ ಮಧ್ಯದಲ್ಲಿ. ಇದು ರಾಂಗ್ ಕಾನ್ಸೆಪ್ಟು.
ಹ್ಮ್
ದಯವಿಟ್ಟು ಯಾರಿಗೂ ಮಾಡಬೇಡಿ, ನಿಮ್ಗೆ ಒಳ್ಳೇದಾಗಲಿ. ತಪ್ಪ ತಿಳ್ಕೊಬೇಡಿ ಕೆಟ್ಟದಾಗಿ ಹೇಳಿದ್ರಿಂದ. ಒಳ್ಳೇದು ಹೇಳಿದ್ರು ಅದೇ ಪದ, ಕೆಟ್ಟದಾಗಿ ಹೇಳಿದ್ರು ಅದೇ ಪದ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಓಕೆ.